ದಿನ ಆಚೆ ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ವಿ ಗಿಲ್ಲಿ ಅವ್ರಿಗೆ, ಇವಾಗ ಫೈನಲಿಸ್ಟ್ ಬಂದಿದ್ದಾರೆ. ಈ ಕ್ರೇಜ್ ಎಲ್ಲ ನೋಡಿದ್ರೆ ಏನ್ ಅನ್ಸ್ತಾ ಇದೆ ಸರ್?
ಸರ್, ತುಂಬಾ ಖುಷಿ ಆಗುತ್ತೆ. ಈ ಜನಸಾಗರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ತರ ಇದೆ ಗಿಲ್ಲಿ ಕ್ರೇಜು ಅಂತ. ನಾವು ಗಿಲ್ಲಿದು ಸ್ಟಿಕ್ಕರ್ ಮಾಡಿಸ್ಕೊಂಡು ಬಂದಿದೀವಿ. ನಾಳೆ ಮಳವಳ್ಳಿಯಲ್ಲಿ ಆ ಯಾವ್ದು ದೇವಸ್ಥಾನ
ಅವ್ರನ್ನ ಸ್ವಾಗತ ಮಾಡಕ್ ಯಾವ್ಯಾವ ತರ ಸರ್ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ?
ಸರ್?
ಮಾರಮ್ಮ ದೇವಸ್ಥಾನ, ಮಾರಮ್ಮ ದೇವಸ್ಥಾನ,
ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಸ್ನೇಹಿತರು ದರ್ಶನ್ ಆದಂತವ್ರು ಇದನ್ನೆಲ್ಲ ಕಟಾವಟ್ ಹಾಕ್ಸಿದ್ದಾರೆ. ಆಮೇಲೆ ಇವತ್ತು ಐವತ್ತು ಜನ ಕುಂತೂರು ದೊಡ್ಡಿಯಿಂದ ಕುಂತೂರು ದೊಡ್ಡಿಯಿಂದ ಕುಂತೂರು ಕುಮಾರ ಅನ್ನೋರ ಹತ್ರ ಟಮಟೆ ಪ್ರಿಪರೇಷನ್ ಮಾಡಿಸಿದ್ರೆ ಟಮಟೆ ಅವ್ರು ಬರ್ತಾ ಇದಾರೆ.
ಟಮಟೆ ಕುಂತೂರು ಕುಮಾರ ಅಂತ ಹೇಳಿ ಮತ್ತೆ ಪಟಾಕಿಗಳು ಎಲ್ಲ ಪ್ರತಿಯೊಂದು
ಪಟಾಕಿ, ಟಮಟೆ, ಹಾಲಿನ ಅಭಿಷೇಕ ಎಲ್ಲ ಇದೆ. ಇನ್ನೊಂದ್ ಅರ್ಧ ಗಂಟೆಲಿ ಎಲ್ಲ ನಡೆಯುತ್ತೆ. ನಾವ್ ವೇಟ್ ಮಾಡ್ತಾ ಇರೋದೇನು ಅಂದ್ರೆ ಅನೌನ್ಸ್ಮೆಂಟ್ ಒಂದ್ ಆಗ್ಲಿ ಅಂತ ಕಾಯ್ತಾ ಇದೀವಿ ಸರ್. ಅದಾದ್ರೆ ಇಲ್ಲಿ ಈ ಹಬ್ಬ ಎಲ್ಲ
ಆಲ್ರೆಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ ಯಾರು ವಿನ್ ಅಂತ.
ಸರ್, ನೆನ್ನೆ ಬೆಳಗ್ಗೆನೆ ನಮ್ಗೆಲ್ಲ ಗೊತ್ತಾಯ್ತು, ಇವತ್ ಬೆಳಗ್ಗೆಯಿಂದನೂ ಗೊತ್ತಾಯ್ತು. ಆದ್ರೆ ಅಧಿಕೃತವಾಗಿ ಅಲ್ಲಿಂದ ಒಂದು ಮೆಸೇಜ್ ಬರ್ಲಿ ಅಂತ ಕಾಯ್ತಾ ಇದೀವಿ. ಇಲ್ಲಿ ಸೇರಿರೋದು ಎಲ್ರಿಗೂ ಗೊತ್ತಿದೆ, ಗೆದ್ದಿರೋನ್ ಗಿಲ್ಲಿ ಅಂತ ಚಾನಲ್ ಮುಖಾಂತರ ಒಂದು ಆಚೆ ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ ಸರ್. ನಮ್ ಸಂಭ್ರಮಾಚರಣೆ ಏನಿದೆ ಅಂತ ಇನ್ ಅರ್ಧ ಗಂಟೆಲಿ ತೋರಿಸ್ತೀವಿ. ಐವತ್ ಜನ ಟಮಟೆ ಅವ್ರು ಬರ್ತಾ ಇದ್ರೆ ಅದ್ದೂರಿಯಾಗಿ ಸ್ವಾಗತ ಮಾಡ್ತೀವಿ ಗಿಲ್ಲಿನ.
ಮತ್ತೆ ಎಲ್ಲ ಕಡೆ ಫ್ಲಾಗ್ಸ್ ಇದೆ. ಮತ್ತೆ ಐವತ್ತು ಜನ ಟಮಟೆಯವರೆಲ್ಲ ಇವ್ರುಗಳು ಮತ್ತೆ ಅವ್ರ ಮಾವ ನಿಂತಿ ಮಾಡಿಸ್ತಾ ಇರೋದು, ಪ್ರತಿಯೊಂದು ಮಾಡಿಸಿದ್ದಾರೆ.
ಪೇಪರ್ ಬ್ಲಾಸ್ಟ್, ಬಾವುಟ ಫುಲ್ಲು.
ಸರ್, ಯಾವ್ಯಾವ ತರ ಪ್ರಿಪರೇಷನ್ ಮಾಡಿದ್ರ ಸರ್ ಇವಾಗ?
ಯಾವ್ದೇ ತರ ಅಂದ್ರೆ ಫುಲ್ಲು ಬ್ಯಾನರ್ ಇದೆ, ಬಾವುಟಗಳಿದೆ, ಟಮಟೆ ಇದೆ, ಪೇಪರ್ ಬ್ಲಾಸ್ಟ್ ಇದೆ, ಇನ್ನ ಬೇಜಾನ್ ಇದೆ ಸರ್ಪ್ರೈಸ್. ಅವ್ನ ಆಚೆಗೆ ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್ ಇದೆ.
ಹೌದು, ಇದೇನು ಅಲ್ಲ,
ಆಚೆಗೆ ಬರ್ಬೇಕು. ಇದು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ, ಇನ್ನ ಎಷ್ಟೊಂದು ಪ್ರಾಜೆಕ್ಟ್ ಇದೆ.
ಟೀಸರ್
ಆಚೆಗೆ ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್ ಅದು ತೋರ್ಸೋದು.
ಕ್ರೇಜ್ ಎಲ್ಲ ನೋಡ್ತಾ ಇದ್ರೆ ಏನ್ ಹೆಂಗ ಅನ್ಸುತ್ತೆ ಸರ್ ನಿಮ್ಗೆ?
ನಮ್ಗೆ ತುಂಬಾ ಖುಷಿ ಇದೆ. ನಾವು ಯಾವಾಗ ನೋಡ್ತೀವಿ ಅಂತ ಕಾಯ್ತಾ ಇದೀನಿ. ಯಾವಾಗ ಆಚೆ ಬರ್ತೀನಿ, ಯಾವಾಗ ನೋಡ್ತೀನಿ ಅಂತ ನಮ್ಗೊಂದ್ ಕ್ರೇಜ್ ಆಗ್ಬಿಟ್ಟದೆ.
ನಾನು ಒಬ್ಬ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ.
ಇತಿಹಾಸದಲ್ಲಿ ಬಿಗ್ ಬಾಸ್ಗೆ ಈ ತರ ಕ್ರೇಜ್ ಇನ್ ಮುಂದೆ ಬರೋದು ಇಲ್ಲ, ಹಿಂದೆ ನಡೆದೂ ಇಲ್ಲ ಸರ್. ಯಾವುದೇ ಒಬ್ಬ ಸಿನಿಮಾ ನಟ ದುಡ್ಡು ಖರ್ಚು ಮಾಡಿ ಈ ಲೆವೆಲ್ಗೆ ಒಂದು ಕಟಾವಟನು ಹಾಕ್ಸಕ್ಕಾಗಲ್ಲ, ಈ ಲೆವೆಲ್ ಜನ ಸೇರ್ಸಕ್ಕೂ ಆಗಲ್ಲ. ಇದು ಪ್ರೀತಿ ಅಭಿಮಾನದಿಂದ ಸೇರಿರೋ ಜನ. ಯಾವುದೇ ಒಂದ್ ರೂಪಾಯಿ ಯಾರು ಕೈಯಿಂದ ಕೊಟ್ ಮಾಡಿರೋದಲ್ಲ, ಅವ್ರವ್ರ ಸ್ವಂತ ಖರ್ಚಲ್ಲಿ ಮಾಡಿರೋದು. ಇವತ್ತು ಅವ್ರ ಏನ್ ಮಾಡವ್ರೆ ಅದೆಲ್ಲ ಅವ್ರ ಸ್ವಂತ ಖರ್ಚಿಂದ.
ನಿದ್ದೆನೆ ಮಾಡಿಲ್ಲ ಸರ್.
ಎಷ್ಟಾಗ್ಬೋದು ದುಡ್ಡು.
ಒಂದ್ ನೈಟ್ ನೆನ್ನೆ ಫುಲ್ ಬ್ಯಾನರ್ ಕಟ್ಸ್ಕೊಂಡು ಇಲ್ಲೇ ಮನೆಗೆದ್ದೀನಿ.
ಹನ್ನೆರಡು ಹನ್ನೆರಡುವರೆ ಪರ್ಮಿಷನ್ ತಗೊಂಡ್ ಪಾಪ ಮಾಡ್ಸೋದು ತುಂಬಾ ಕಷ್ಟ ಬಿದ್ದವ್ರೆ. ನಾ ಸುಮ್ನೆ ನಿಂತ್ಕೊಂಡು ಫೋಟೋ ತಕೊಂಡ್ ಓಡ್ಬೋದು. ಬಾರಿ ಪಾಪ ರೈಟ್ ಒಂದು ಒಂದೂವರೆ ನಿಂತ್ಕೊಂಡ್ ಮಾಡ್ಸಿರೋದು ಇವ್ರು.
ಆದ್ರೆ ಈ ಕ್ರೆಡಿಟ್ ಎಲ್ಲ ದರ್ಶನ್ ಅವ್ರಿಗೆ, ಅವರ ಭಾವ ಅವ್ರಿಗೆ ಸಲ್ಬೇಕು. ಈ ಕ್ರೆಡಿಟ್ ಎಲ್ಲ ಇಲ್ಲೊಂದು ಹಬ್ಬ ಜಾತ್ರೆ ಒಂದು ವಾತಾವರಣ ಸೃಷ್ಟಿ ಆಗಕ್ಕೆ ಅವರೇ ಕಾರಣ.
ಅವರೇ ಕಾರಣ.
ಈಗ ಆಗ್ಲೇ ಅವ್ರ ಅಭಿಮಾನಿಗಳು ಅವ್ರ ಹೇಳಿ ಅವ್ರು ಹೇಳ್ಕೊಂಡಿರೋಂತ ಎರಡು ಆಸೆಗಳನ್ನ ಈಡೇರಿಸಿದ್ದಾರೆ. ನಂದು ಒಂದ್ ಮಿಲಿಯನ್ ಫಾಲೋವರ್ಸ್ ಆಗ್ಬೇಕು.
ಸರ್, ನಾವು ಒಂದು ಮಿಲಿಯನ್ ಕೇಳಿದ್ರು ಅವರು, ನಾವ್ ಎರಡು ಮಿಲಿಯನ್ ಹತ್ರ ಇದೀವಿ, ಎರಡು ಮಿಲಿಯನ್ ದಾಟು ಹೋಯ್ತೀವಿ
ಒನ್ ಪಾಯಿಂಟ್ ಫೈವ್
ಆಚೆಗ್ ಬರ್ಲಿ ಮೂರ್ ಮಿಲಿಯನ್ ಆಗುತ್ತೆ. ಆಚೆಗ್ ಬರ್ಲಿ ಅವರು, ಈ ಆಚೆ ಬಂದ ಮೂರ್ ಮಿಲಿಯನ್ ಆಗುತ್ತೆ.
ನಾವು. ಯಾವ ಲೆವೆಲ್ ಜನ ಮೆರ್ಸಕ್ಕೆ ನಿಂತ್ಕೊಂಡ್ರೆ ಯಾವ ಲೆವೆಲ್ಗೆ ಅಂತ ಅದು ಗಿಲ್ಲಿ ಉದಾಹರಣೆ ಆಗಿರುತ್ತೆ ಇತಿಹಾಸದಲ್ಲಿ. ಜನ ಏನಾದ್ರು ಇಷ್ಟಪಟ್ರೆ ಮೆರ್ಸಕ್ ಸ್ಟಾರ್ಟ್ ಮಾಡಿದ್ರೆ ಯಾವ ಲೆವೆಲ್ ತಗೋಯ್ತಾರೆ ಅಂತ ಗಿಲ್ಲಿನೇ ಉದಾಹರಣೆ.
ಎಲ್ಲ ಬ್ರದರ್, ಒಳಗಡೆ ಗಿಲ್ಲಿ ಅವ್ರು ಬರೀ ಒಂದ್ ನಾಲ್ ನಾಲ್ಕು ಪೋಸ್ಟ್ರು, ಅಲ್ಲೊಂದ್ ಇನ್ನೂರ್ ಜನ ನೋಡಿ ಶಾಕ್ ಆದ್ರು. ಇವತ್ ಇವ್ರು ಮಾಡ್ಸಿರೋ ಪೋಸ್ಟ್ ಮತ್ತೆ ಇಲ್ಲಿ ಜಿಲ್ಲೆ ಸೇರೋ ಜನ ಸೇರ್ಬಿಟ್ರೆ ಗಿಲ್ಲಿ ಮಾತಲ್ಲ, ಒಂದ್ ವಾರ ಬಾಯಿಂದ ಮಾತುಗಳೇ ಬರಲ್ಲ ಅನ್ಕೋಬಿಟ್ರಿ. ಆ ರೇಂಜ್
ನಿಮ್ ತರ ನಿಮ್ ತರ ನಾನು ಕಾಯ್ತಾ ಇದ್ದೀನಿ ಆಚೆಗೆ ಬರೋದು.
ಜನ ಜನ ಬಂದ್ಬಿಡುತ್ತೆ ಪಾಪ ಅವ್ರಿಗೆ.
ಖಂಡಿತ ಖಂಡಿತ ಖಂಡಿತ.
ನಾವ್ ಇಲ್ಲಿಂದ ಸ್ವಲ್ಪ ಸೇಫ್ ಮಾಡಿ ಕರ್ಕೊಂಡು ಹೋಗೋದು ಬೇಕು ಅನ್ನೋದು ನಮ್ದೊಂದು ಇದೆ ಅಷ್ಟೇ.
ನಾಳೆ ನಾಳೆ ಮಳ ಮ- ಮಳವಳ್ಳಿಯಿಂದ ಅವರ ಮನೆಗೆ ಬೈಕ್ ರ್ಯಾಲಿ, ಕಾರ್ ರ್ಯಾಲಿ ಎಲ್ಲ ಇದೆ.
ನಾಳೆ ಬೈಕ್ ರ್ಯಾಲಿ ಇದೆ.
ಯಾರ್ಯಾರು ಅಲ್ಲಿ ಸುತ್ತಮುತ್ತ ಬರಕಾಗತ್ತೆ ಎಲ್ಲ ಬಂದು ಜಾಯಿನ್ ಆಗಿ. ಮೂರ್ ಗಂಟೆಗೆ ಅಪ್ಡೇಟ್ ಕೊಟ್ಟಿದೀವಿ, ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಬನ್ನಿ ಎಲ್ರು.
ಜೈ ಗಿಲ್ಲಿ, ಜೈ ಗಿಲ್ಲಿ, ಜೈ ಗಿಲ್ಲಿ! ಡಮ ಡಿಬಿ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ. ಡಮ ಡಿಬಿ ಪಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ. ಜೈ ಗಿಲ್ಲಿ.